ಈ ಸಮಸ್ಯೆಗಳು ಬಂದಾಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಯಾವುದೇ ಸಮಸ್ಯೆ ತುಂಬ ಆಗೋವರೆಗೂ ಕಾಯಬಾರ್ದು. ಹೆಚ್ಚಿನದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ವಿಶೇಷವಾಗಿ ಹೈಪೋಥೈರಾಯ್ಡಿಸಮ್ನಲ್ಲಿ ಕೆಲವೊಂದ್ಸಲ ಯಾವುದೇ ಲಕ್ಷಣ ಇರಲ್ಲ, ಬರೀ ಸ್ವಲ್ಪ ಸುಸ್ತಾಗೋದು ಅಥವಾ ಏನೋ ಒಂದು ವೇಗ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ, ಅಂಥದ್ದಿರುತ್ತೆ. ಆದ್ರಿಂದ ಏನೇ ಹೆಚ್ಚು ಕಮ್ಮಿ ಅನ್ಸಿದ್ರು ಮೊದಲು ನಿಮ್ಮ ವೈದ್ಯರಲ್ಲಿ ಹೋಗಿ ತೋರಿಸ್ಬೇಕು. ಅವಾಗ ಒಂದು ತುಂಬಾ ಸಿಂಪಲ್ ಆದಂತ ಒಂದು ರಕ್ತ ಪರೀಕ್ಷೆಯಿಂದ ಇದನ್ನ ಕಂಡುಹಿಡಿಬಹುದು, ಹಾರ್ಮೋನ್ ಲೆವೆಲ್ ಏನಿದೆ ಅಂತ. ಅದ್ರ ಪ್ರಕಾರ ಅದರದ್ದು ಚಿಕಿತ್ಸೆ ತುಂಬಾ ಸುಲಭವಾಗಿ ಮಾಡ್ಬೋದಾಗುತ್ತೆ. ಹಾರ್ಮೋನ್ ಕಮ್ಮಿ ಇದ್ದಲ್ಲಿ ಹಾರ್ಮೋನ್ ಸಪ್ಲಿಮೆಂಟ್ಸ್ ಕೊಡ್ತೀವಿ ಮಾತ್ರೆ ರೂಪದಲ್ಲಿ. ಹಾರ್ಮೋನ್ ಜಾಸ್ತಿ ಇದ್ರೆ ಅದನ್ನ ಕಮ್ಮಿ ಮಾಡಿಸ್ಬಿಟ್ಟು ಅದಕ್ಕೆ ಏನ್ ತಕ್ಕ ಚಿಕಿತ್ಸೆ ಇದೆ, ಆ ಗ್ರಂಥಿನ ತೆಗೆಯೋದು ಅಥವಾ ರೇಡಿಯೋ ಅಯೋಡಿನ್ ಅಬ್ಲೇಷನ್ ಅಂತ ಅದನ್ನ ಮಾಡ್ಬೇಕಾಗುತ್ತೆ. ಅದೇ ಗಡ್ಡೆ ಬೆಳೆದಲ್ಲಿ ಅದನ್ನ ಇನ್ನೊಂದು ಅಲ್ಟ್ರಾಸೌಂಡ್ ಅಂತ ಮತ್ತೆ ಒಂದು ಸಣ್ಣ ಸೂಜಿ ಪರೀಕ್ಷೆ ಮಾಡಿಬಿಟ್ಟು ಆ ಗಡ್ಡೆ ಗುಣಲಕ್ಷಣ ಏನು, ಅದು ಎಷ್ಟು ದೊಡ್ಡ ಇದೆ, ಅದರಿಂದ ಏನ್ ತೊಂದರೆ ಆಗ್ತಿದೆ, ಇದನ್ನೆಲ್ಲ ನೋಡ್ಬಿಟ್ಟು ಅದಕ್ಕೆ ಶಸ್ತ್ರಚಿಕಿತ್ಸೆ ಅಗತ್ಯ ಇದೆಯಾ ಇಲ್ವಾ ಅಂತ ನೋಡಿ ನಿರ್ಧಾರ ಮಾಡಿ ಮುಂದಿನದನ್ನ ಹೇಳಲಾಗುತ್ತೆ. ಈ ಮಾತಿನ ಉದ್ದೇಶ ಏನು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಎಲ್ರಿಗೂ ಅರಿವು ಮೂಡಿಸ್ಬಿಟ್ಟು ಈ ಥೈರಾಯ್ಡ್ ಸಮಸ್ಯೆಗಳೇನಿದೆ ಇದನ್ನ ಟೆಸ್ಟ್ ಮಾಡೋದು ಕೂಡ ತುಂಬಾ ಸುಲಭ, ಹಾಗೆ ಇದಕ್ಕೆ ಪರಿಹಾರ ಕೂಡ ಎಲ್ಲಾ ಕಡೆ ಸುಲಭವಾಗಿ ಸಿಗುವಂಥದ್ದು. ಆದ್ರಿಂದ ಎಲ್ಲರೂ ಇದ್ರ ಬಗ್ಗೆ ಅರ್ಥಕೊಂಡು ಯಾವುದೇ ಸಮಸ್ಯೆ ಬಂದಲ್ಲಿ ಸರಿಯಾಗಿ ವೈದ್ಯರನ್ನ ಸಂಪರ್ಕಿಸಿ ಅದ್ರ ಬಗ್ಗೆ ಟೆಸ್ಟ್ಗಳು ಮಾಡಿಸ್ಕೊಂಡು ಚಿಕಿತ್ಸೆ ತಗೊಂಡಲ್ಲಿ ತುಂಬಾ ಕಮ್ಮಿ ಕಾಂಪ್ಲಿಕೇಶನ್ ಹಾಗೂ ತುಂಬಾ ಕಮ್ಮಿ ವೆಚ್ಚದಲ್ಲಿ ಎಲ್ಲ ಸರಿ ಮಾಡ್ಬೋದು. ಇದ್ರದ್ದು ಉಪಯೋಗ ಎಲ್ಲರೂ ಪಡ್ಕೋಬೇಕು. Thank you.